ಹಾಂ, ಓಕೆ, ಸ್ಟಾರ್ಟ್ ಮಾಡಿ.
ಒಂದು ಟೋಲ್ ಸಿಗುತ್ತೆ. ಆ ಟೋಲ್ ಅಲ್ಲಿ ನಾವು ಹೋಗಿ ಕೇಳಿಕ್ಕೆ ಬೆಂಗಳೂರು ಅಂತ ಹೇಳಿದ್ಕೆ 310 ರೂಪಾಯಿ ಅಂತ ಹೇಳಿದ್ರು. ಅಲ್ಲಿ 310 ರೂಪಾಯಿ ಅಂತ ಹೇಳ್ಬಿಟ್ಟು ನೋಡಿ ಇದು ತಗೊಂಡು
ಬೆಂಗಳೂರು ರೀಚ್ ಆಗ್ತಾ ಇದ್ದಂಗೆ ಒಂದ್ಸರಿ ಟೋಲು.
ಇಲ್ಲ, ಬೆಂಗಳೂರು ಅಂದ್ರೆ ನಾವು ಇದೆಲ್ಲ ಅಷ್ಟು.
ಮುಗೀತು, ಅಲ್ಲಲ್ಲ ಮುಗೀತು. ಇವಾಗ ಬೆಂಗಳೂರು ರೀಚ್ ಆಗ್ತಾ ಇದ್ದಂಗೆ ಇನ್ನೊಂದು ಟೋಲು ಕಟ್ಟಬೇಕು.
ಇದು ಲಾಸ್ಟ್ ಸರಿನಾ? ಇವಾಗ ಇಲ್ಲಿ ಬಂದ್ಮೇಲೆ ಪುನಃ ಇಲ್ಲಿ 330 ರೂಪಾಯಿ ಕಟ್ಟಬೇಕು ಅಂದ್ರೆ 640 ರೂಪಾಯಿ ಆಯ್ತಲ್ಲ ಸರ್. ಇವಾಗ ನಾವು ಬಡವರು ಎಲ್ಲಿಂದ ಇಲ್ಲಿ ಓಡಾಡೋದು ಹೇಳಿ, ನೀವು ಹೇಳಿ ಸ್ವಲ್ಪ ಹೇಳಿ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾವು ಬಂದು ಕೇಳ್ತಾ ಇದ್ದೀವಿ.
KRS ಹೇಳಿ, KRS party
KRS ಪಕ್ಷ, ನಾವು KRS ಪಕ್ಷದಲ್ಲಿ ನಾವು ಇದೀವಿ ಸರ್. ನಮ್ಮ ವಾಟ್ಸಪ್ ಅಲ್ಲಿ ನಾವು ಇದರಲ್ಲಿ ಇದೀವಿ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾವು ಸ್ವಲ್ಪ ಮಾತಾಡಲಿ ಅಂತ ಬಂದು ನಾವು ಕೇಳ್ಕೊತಾ ಇದೀವಿ ಅಷ್ಟೇ.
ಸರ್, ಈ ಸಮಸ್ಯೆ ಈಗಾಗಲೇ ಅಲ್ಲ, ಇದು ಸ್ಟಾರ್ಟ್ ಆಗ್ತಾ ಬಂದು ಇದೇ ರೀತಿ ಸಮಸ್ಯೆ ನಡೀತಾ ಇದೆ.
ನಡೀತಾನೆ ಇದೆ.
ಇದು ದೂರುಗಳನ್ನ ನಾವು ಅಲ್ಲಿ ದಾಟಿಸ್ಕೊಳ್ತಾ ಇದ್ದಾರೆ.
ಆದ್ರೆ ನಿಮ್ದೇನ್ ಗೊತ್ತಾ ಒಂದ್ ಸಮಸ್ಯೆ
ಬಟ್ ಅಧಿಕಾರಿಗಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರೇ ಆಗಲಿ ಅವರು ಯಾವುದೇ ರೀತಿ ಕ್ರಮ ತಗೋತಾ ಇಲ್ಲ. ಸಾಕಷ್ಟು ಸಲ ಇಲ್ಲಿ ಇವ್ರಿಗೆ ಒಂದು ಹೇಳಲಿಕ್ಕೂ ಬರಲ್ಲ. ಇವ್ರ ಅಕಸ್ಮಾತ್ ಅಲ್ಲೇ ಟೋಲಲ್ಲಿ ಏನಾದ್ರು ಹೇಳ್ದಂದ್ರೆ ನೀವು ಅಲ್ಲೇ ಡೈವರ್ಟ್ ಆಗ್ಬೋದು, ಸರ್ವಿಸ್ ರೋಡ್ ಡೈವರ್ಟ್ ಸೀದಾ
ಅವ್ರು ಏನ್ ಹೇಳ್ತಾ ಇದ್ದಾನೆ, ಇಲ್ಲ ಇಲ್ಲ ಸರ್, ನಾವು
ಅದನ್ನ ಹೇಳಿ ಸರ್,
ಹೊಂಟೋಗ್ಬಿಡ್ಬೋದಾಗಿತ್ತು.
ಹೋಗ್ಬೋದಾಗಿತ್ತಲ್ಲ ಇವಾಗ.
ಅವನೇನು ಹೇಳ್ದನ ಅದನ್ನ ಹೇಳಿ.
ಇಲ್ಲ, ಆಕ್ಚುಲಿ ಏನ್ ಬೇಕಂದ್ರೆ ನೀವು ಫಾಸ್ಟ್ ಆಗಿ ಮಾಡಿಸ್ಕೋಬೇಕು. ಇದು ಮಾಡಿಸ್ಕೊಂಡಿದ್ರೆ ಇಷ್ಟೊಂದು ಕಟ್ ಆಗ್ತಾ ಇರಲಿಲ್ಲ.
ಇಲ್ಲ ಸರ್, ನಾ ಯಾವಾಗ ಒಂದ್ಸರಿ ಬರೋದಲ್ಲ.
ಅದನ್ನೇ ಅದಕ್ಕೆ ಹೇಳ್ತಾ ಇರೋದು, ಫಾಸ್ಟ್ ಆಗಿ ಮಾಡ್ಸಿದ್ರೆ ಕಟ್ ಆಗ್ತಾ ಇರಲಿಲ್ಲ.
ಇಲ್ಲ, ಫಾಸ್ಟ್ ಆಗು ಲ್ಯಾಪ್ಸ್ ಆಗಲ್ಲ, ನೀವು ಫಾಸ್ಟ್ ಆಗಿ ಮಾಡಿಸ್ಕೊಂಡ್ರಿ
ಈಗ
ಫಾಸ್ಟ್ ಆಗಿ ಇಲ್ಲ ಅಂದ್ಮೇಲೆ ಡಬಲ್ ಕಟ್ ಆಗುತ್ತೆ, ತಗೊಂತಾರೆ ಅವರು.
ಡಬಲ್ ಕಟ್ಟೈತೆ.
ನೀವು ಫಾಸ್ಟ್ ಆಗಿ ನೆಕ್ಸ್ಟ್ ಟೈಮ್ ಇಂದ ಫಾಸ್ಟ್ ಆಗಿ ಮಾಡಿಸ್ಕೊಳ್ಳಿ.
ಸರ್, ಸರ್ಕಾರಕ್ಕೆ ಇನ್ನೇನೋ ಹೇಳ್ಬೇಕಂದ್ರೆ ಹೇಳ್ರಿ. ನಾವು ದಿವಸ ಕೂಲಿ ಮಾಡೋರು.
ಅದೇ ಈ ತರ ದಂಧೆ ಮಾಡ್ತಾ ಇದಾರೆ ಇವರು. ಏನು
ಸರಿ, ಫಾಸ್ಟ್ ಟ್ಯಾಗ್ ಮಾಡಿಸ್ಕೊಂಡು ಬರ್ಬೇಕು ನೀವು.
ಬಿಡಿ ಬಿಡಿ, ಅಲ್ಲೆಲ್ಲ ಹೋಗ್ಬೇಡ್ರಿ, ಟೋಲ್ ಕಿತ್ತಾಡೋದಕ್ಕೆಲ್ಲ ಹೋಗ್ಬೇಡಿ. ಬನ್ನಿ ಈ ಕಡೆ ಸೈಡಿಗೆ ನಿಂತ್ಕೊಂಡ್ಬಿಡಿ.
ಎರಡು ಗಾಡಿ
ಡೈಲಿ ಗಲಾಟೆ, ಇದು ಡೈಲಿ ಗಲಾಟೆ ಇದು. ಆ ಟೋಲ್ ಕಿತ್ತಾಡೋದಕ್ಕೆಲ್ಲ ಹೋಗ್ಬೇಡಿ.
ಎರಡು ಗಾಡಿ ಬರ್ತಾ ಇದೆ ಸರ್.
ಯಾರು ಮಾತಾಡ್ತಾರೆ ಅವ್ರ ಹತ್ರ ಇರಿ.
ಹಾಂ,
ಯಾರು ಇರ್ಬೇಕು ಸರ್. ಎಲ್ಲ ಈ ಕಡೆ ಸೌಂಡ್ ಕೇಳಿದ ತಕ್ಷಣ ಎಲ್ಲ ಈ ಕಡೆ ಬರ್ತಾರೆ, ಆ ಕಡೆ ಪಾಸ್ ಆಗ್ತಾರೆ ಅಷ್ಟೇ.
ಸರ್, ಅವ್ರು ಬೇರಪ್ಪ, ನಾನ್ ಬೇರೆ.
ಬರ್ಬೇಡಿ, ಎಲ್ಲ ಬರ್ಬೇಡಿ, ಒಬ್ರು ವಿಡಿಯೋದಾಗ ಬರ್ರಿ.
ಬನ್ನಿ ಈ ಕಡೆ, ಆ ಕಡೆ.
ಇದು ಯಾರ್ದು?
ನಮ್ದೇನಪ್ಪ ಇದು, ನಮ್ದೇನೆ.
ಮತ್ತೆ ಅದು ಬೇರೆ ಗಾಡಿ ತಂದ್ರಿ?
ಅವ್ರು ಬೇರೆಯವರು, ನಾನಲ್ಲ.
ಹಾ, ಅದು ಬೇರೆನಾ? ಹಿಂದ್ಗಡೆ.
ಧನಂಜಯ್.
ನೀವು ಸೆಂಟ್ರಲ್ ನಿಂತ್ಕೊಳ್ಳಿ ಸರ್, ನಿಮ್ಮ ಹತ್ರ ಇರ್ತಾರಲ್ಲ, ನೀವು ಸೆಂಟ್ರಲ್ ಬನ್ನಿ. ಆ ಕಡೆ ಇರಪ್ಪ, ಲಾಸ್ಟ್ ಸ್ವಲ್ಪ ಜನ ಆ ಕಡೆ ಹೋಗೋಣ, ನೀವು ಇಲ್ಲಿ ಸರ್.
ಕೊನೆಯಲ್ಲಿ ನಿಂತ್ಕೊಳ್ಳಿ ಸರ್, ಅದಕ್ಕೆ ನಮಗೆ
ಅಲ್ಲ, ಅದು ಹೇಳ್ತೀವಿ.
ಅವ್ರು ಏನಾರು ಮಾಡ್ತಾರೆ.
ಸ್ನೇಹಿತರೆ, ನಾವು ಒಂದು ಹೇಳಕ್ ಇಷ್ಟಪಡೋದು ಏನಂದ್ರೆ, ಇಲ್ಲಿ ನೋಡಿ ಎಂತೆಂತಹ ವ್ಯಕ್ತಿಗಳು ಒಂದು ಪಾಸ್ ತಗೊಂಡ್ಬಂದು ಅದು ವೆರಿಫೈ ಮಾಡಲ್ಲ, ಏನು ಮಾಡಲ್ಲ. 155 ರೂಪಾಯಿ ಫಾಸ್ಟ್ ಆಗಿದ್ರೆ ಅಲ್ವಾ, 155 ರೂಪಾಯಿ ಒಂದು ಪ್ರಕರಣ ನೋಡಿದ್ರೆ ಇವಾಗ ಫಾಸ್ಟ್ ಆಗಿರ್ಲಿಲ್ಲ. ಆಲ್ರೆಡಿ 360 ರೂಪಾಯಿನ ಕಲೆಕ್ಟ್ ಮಾಡಿದ್ದಾರೆ. 360 ಅಲ್ವಾ, ಅವ್ರಿಗೇನೋ ಜಾಸ್ತಿ ಯಾಕೆ ಗೊತ್ತಿಲ್ಲ ಶ್ರೀರಂಗಪಟ್ಟಣದಲ್ಲಿ.
ಶ್ರೀರಂಗಪಟ್ಟಣ
ಮತ್ತೆ ಇವಾಗ ಇಲ್ಲಿಗೆ ಬಂದ್ರೆ ಅಷ್ಟೇ ಅಮೌಂಟ್ ಕೇಳ್ತಾ ಇದ್ದಾರೆ.
ಇಲ್ಲಿ 300
ಇದು ನಾವು ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, ಪದೇ ಪದೇ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಯಾರಿಗೆ? ಜನಸಾಮಾನ್ಯರಿಗೆ. ಈಗ ಎಲ್ಲ ಈ ತರ ಪಾಸ್ ತೋರಿಸ್ಬಿಟ್ಟು ಹೋಗ್ತಾ ಇರ್ತಾರೆ, ಇವರಿಗೆ ಲಾಸ್ ಆಗ್ತಾ ಇರುತ್ತೆ. ಯಾರಿಗೆ? National Highway Authority of India ಯಾರಿದ್ದಾರೆ, NHAI, ಅವರು ಪಬ್ಲಿಕ್ ಇಂದ ಹೆಚ್ಚುವರಿ ಕಲೆಕ್ಟ್ ಮಾಡ್ತಾರೆ.
public ಡಬಲ್ ಡಬಲ್.
ಯಾಕಂದ್ರೆ ಅವ್ರ ಟಾರ್ಗೆಟ್ ಇರುತ್ತೆ. ಹಾಗಾಗಿ ಸಫರ್ ಆಗೋದು ಬೇರೆ ಯಾರು ಆಗಲ್ಲ. ಪಾಸ್ ಇಟ್ಕೊಂಡವರಾಗ್ಲಿ, MLAಗಳಾಗ್ಲಿ, MPಗಳಾಗ್ಲಿ, ಅವ್ರ ಚೇಲಗಳು ಯಾರಿಗೂ ಸಮಸ್ಯೆ ಆಗಲ್ಲ. ಸಮಸ್ಯೆ ಆಗೋದು ನಮ್ಮಂತಹ ಜನಸಾಮಾನ್ಯರಿಗೆ. ನಾವು ಆ ಗೇಟಿಂದ ಏನಾದ್ರು ಹೊರಗಡೆ ಬರ್ಬೇಕಂದ್ರೆ ವಿದೌಟ್ ಪೇಯಿಂಗ್ ಇದು ಕೈಕಾಲು ಹಿಡಿಬೇಕಾ ಏನೋ, ಬೇರೆ ನೀವು ಡೆಲಿಬರೇಟ್ಲಿ ಮಾಡಿರಲ್ಲ, ಎಲ್ಲೋ ತಪ್ಪಿ ಬಂದಿರ್ತೀರ ಒಂದು ದಾರಿಯಿಂದ, ಅದರಿಂದ ಹೊರಗಡೆ ಬರ್ಬೇಕಾದ್ರೆ ನೀವು ಪೇ ಮಾಡಿ ಬರ್ಬೇಕಾಗುತ್ತೆ. ಇಂಥ ಪರಿಸ್ಥಿತಿ ಇದೆ. ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ಅರ್ಥ ಮಾಡಿಕೊಂಡು ನಮ್ಮ ಕಾರ್ಯಾಚರಣೆ ಇನ್ನೂ ಮುಂದುವರಿಯುತ್ತೆ. ನಾವು ಯಾವುದೇ ಕಾರಣಕ್ಕೂ ಅಲ್ಲಿ ಟೋಲ್ ಹತ್ರ ಹೋಗಿ ಅವ್ರ ಹತ್ರ ಆರ್ಗ್ಯೂ ಮಾಡಲ್ಲ, ನಮ್ಗೆ ಬೇಕಾಗಿಲ್ಲ ಅದು. ಆದ್ರೆ ಯಾರ್ಯಾರು ಇದನ್ನ ಈ ಪಾಸ್ಗಳನ್ನ ಇಟ್ಕೊಂಡು, ಫೇಕ್ ಪಾಸ್ಗಳನ್ನ ಇಟ್ಕೊಂಡು ಯಾರ್ಯಾರ್ದು ಹೆಸರು ಅವಾಗ ನೋಡಿದ್ರೆ ನೀವು ಯಾರ್ದಾದ್ರು ಸರ್?
ಅವ್ರು ಸತ್ತೋಗಿದ್ರು MLA
ಅದಲ್ಲ ಸರ್, ಇವತ್ತು ಇಲ್ಲಿ ಬಂದ್ರಲ್ಲ ನಾಗರಾಜ್, ಏನ್ MT ನಾಗರಾಜ್ದು ಒಂದು ಪಾಸ್ ತಗೊಂಡ್ ಬಂದಿದ್ರು.
ಅವರ MT Nagaraj,
ಕೇಳಿದ್ರೆ ಮನೆಯವರು ಅಂತಾರೆ. ಆ ವೆಹಿಕಲ್ ನೋಡಿದ್ರೆ ಇವಾಗ ಗೊತ್ತಾಗುತ್ತೆ ನಾವು ಅದು.
ಬೇರೆಯವರು
ಎನಿವೆ ಅದೆಲ್ಲ ಡೀಟೇಲ್ಸ್ ಇದಾಗಿದೆ. ಇದರಲ್ಲಿ MLAಗಳ ಪಾತ್ರನೂ ಇದೆ, MLCಗಳ ಪಾತ್ರನೂ ಇದೆ, ಮತ್ತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಬೇರೆ ಜನಪ್ರತಿನಿಧಿ ಅಧಿಕಾರಿಗಳು ಎಲ್ಲರದ್ದು ಪಾತ್ರ ಇದೆ. ನೀವು ನಿಮ್ಮ ಸಿಬ್ಬಂದಿಗಳನ್ನ ಯಾವ ತರ ಇವರಿಗೆ ಡೈರೆಕ್ಷನ್ ಕೊಡ್ಬೇಕು ಅದನ್ನು ಮಾಡಬೇಕು. ನೀವು ನೇರವಾಗಿ ಇಂಥವ್ರಿಗೆ ಪ್ರಚೋದನೆ ಕೊಟ್ಟರೆ, ನೀವು ಹೋಗಿ ನಮ್ಮ ಪಾಸ್ ತೋರಿಸಿ, ಅಥವಾ ಗೊತ್ತಿಲ್ಲ ಅವರು ನೀವೇ ಕೊಟ್ಟಿರ್ಬೋದು ಪಾಸು, ಅಥವಾ ಅವರು ಫೇಕ್ ಪಾಸ್ ಮಾಡ್ಕೊಂಡ್ ಬಂದಿರ್ಬೋದು. ಬೈ ಚಾನ್ಸ್ ಏನಾದ್ರು ಇದು ಫೇಕ್ ಅಂತ ಆದ್ರೆ ನೀವು ಅವ್ರ ಮೇಲೆ ಕ್ರಮ ತಗೋಬೇಕು. ಯಾಕಂದ್ರೆ ನಿಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಇವರೆಲ್ಲ ನಾವು ಮಜಾ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇವ್ರಿಗೆ ದಸರಾಗ ಹೋಗ್ಬೇಕಲ್ಲಿ ಎಲ್ಲ ಫ್ರೀ ಆಗ್ಬೇಕು. ಆ ಪಾಸ್ ತೋರಿಸಿದ್ರೆ ಎಲ್ಲ ಕಡೆ ಕನ್ಸೆಷನ್, ಎಲ್ಲ ಟೋಲ್ಗಳಲ್ಲೂ ಫ್ರೀ, ಇದೆಲ್ಲ ನಡೀತಾನೆ ಇರುತ್ತೆ. ಹಾಗಾಗಿ ಇಂಥದಕ್ಕೆ ಜನಸಾಮಾನ್ಯರು ನೀವು ಯಾರ್ಯಾರು ನೋಡ್ತಾ ಇದ್ದೀರಾ ಇವಾಗ ಲೈವ್ ಅನ್ನ ನೋಡ್ತಾ ಇದ್ದೀರಾ, ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಮಾಡ್ತಾ ಇರೋದು ಏನಕ್ಕಂದ್ರೆ ಒಂದು ಜನ ಕಾರ್ಯ ಇದು.
ಒಳ್ಳೆ
ಏನೋ ಹಣ ಇದ್ದವರು, ಪ್ರಭಾವ ಇದ್ದವರು ಹೆಂಗೋ ಏನೋ ನಡ್ಸ್ಕೊಂಡು ಹೋಗ್ತಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ನೀವು ನಿಮ್ಮ ರಜಾ ಸಿಕ್ಕಿದೆ ಹೋಗ್ತೀವಿ ಅಂತ ಇದ್ರೆ ಈ ತರ ಶೋಷಣೆಗಳು ನಡೀತವೆ. ಇವ್ರು ನೋಡಿ ಕೇಳಿದ್ರೆ ಇವಾಗ ಆ ಹುಡುಗರು ಏನ್ ಹೇಳ್ತಾರೆ ಆ ವಿಚಾರ. ಅಲ್ಲಿ ಕಾರು ಇನ್ನೂ ಅಲ್ಲೇ ನಿಂತಿದೆ, ಅದು ಕಾರು ನೋಡಿ ಇವಾಗ ಹೊರಟು ಬಿಡ್ತಾ ಇದ್ದಾರೆ. ಎಷ್ಟು ಕಟ್ಟಿದ್ರ ಗೊತ್ತಿಲ್ಲ, 360 ಪ್ಲಸ್ 360 ಎರಡು ಸಾರಿ ಕಟ್ಟಿರ್ತಾರೆ ಇವಾಗ ಮೋಸ್ಟ್ಲಿ, ಇಲ್ಲಾಂದ್ರೆ ಬಿಡಲ್ಲ.
ಸರ್,
ಇವ್ರಿಗೆ ಕೇಳಿದ್ರೆ ನೀವು ಅವ್ರ ಹತ್ರ ಕೇಳಿ ಅಂತಾರೆ. ಅಂದ್ರೆ ನಮ್ಮ ಸರ್ಕಾರದ ವ್ಯವಸ್ಥೆ ಹೇಗಿದೆ ನಮ್ಗೆ ಗೊತ್ತಿಲ್ಲ. ಒಬ್ಬ ಅಧಿಕಾರಿ ಹತ್ರ ಹೋಗ್ತೀರಾ ನೀವು ಕೇಳಿದ್ರೆ ನೋಡಿ, ಇದೇ ಕಾರು, ಇದೇ ಕಾರು
ಇದೇ ಕಾರು ಇವರು ನೋಡಿ.
ಅಂದ್ರೆ ರೆಕಾರ್ಡ್ ಆಗಿದೆ ಬಿಡಿ. ನಾವೆಲ್ಲ ಪ್ರಚಾರ ನೀವು ಅರ್ಥ ಮಾಡ್ಕೋಬೇಕು, ನಿಮ್ಗೂ ಹೇಳ್ತಾ ಇದೀವಿ ಅಲ್ಲ, ನಾವ್ ಯಾಕೆ ಮಾಡ್ತಾ ಇದೀವಿ ನಿಮ್ಗೂ ಗೊತ್ತಿರ್ಬೇಕಿದು ಅಲ್ವಾ?
ಅರ್ಥ ಗೊತ್ತು ಗೊತ್ತು.
ಈಗ ಪಾಸ್ ಯಾವ್ದಾದ್ರು ಫೇಕ್ ತಗೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೆ ಚಾರ್ಜ್ ಮಾಡಲ್ಲ, ನಮ್ಮಂತವ್ರ ಹತ್ರ ಡಬಲ್ ಕಲೆಕ್ಟ್ ಮಾಡ್ತಾರೆ.
ಇವಾಗ ಸರ್ ನಾವು ಈ ಸರ್ವಿಸ್ ರೋಡಿಂದ ಹೋಗ್ಬಿಟ್ಟಿದ್ರೆ ಇವ್ರೇನ್ ಮಾಡ್ಕೋತಾ ಇದ್ರು?
ಅದೇ ಅದೇ ಹೌದು ಹೌದು ಗೊತ್ತು.
330 ರೂಪಾಯಿ ನಮ್ಮ ಹತ್ರ ಈಸ್ಕೊತಾ ಇದಾರೆ ಇವರು.
ಹೋಗಿ ಹೋಗಿ, ಲಾಕ್ ಆಗುತ್ತೆ ಹಿಂದೆ.
ನಾವು ಏನೋ.
ಬನ್ನಿ.